ದೀಪಾವಳಿಗೆ ಬಟ್ಟೆ ಖರೀದಿ ಮಾಡಬೇಕಾ? ಹಾಗಾದ್ರೆ ಬನ್ನಿ, ಗೋಕಾಕ್ ತಾಲೂಕಿನ ಕೊನ್ನೂರಲ್ಲಿರುವ ಶಾಂತಿನಾಥ ಹೋಲ್ಸೇಲ್ ಬಜಾರ್ಗೆ ಕುಟುಂಬ ಸಮೇತ ಭೇಟಿ ನೀಡಿ.
ಗೋಕಾಕ್ನಲ್ಲಿ ರಮೇಶ್ ಕತ್ತಿ ಅವರನ್ನ ಬಂಧಿಸುವಂತೆ ವಾಲ್ಮೀಕಿ ಸಮುದಾಯದಿಂದ ಭಾರಿ ಪ್ರತಿಭಟನೆ. ಎಸ್, ಗೋಕಾಕ್ನ ಬಸವೇಶ್ವರ ವೃತ್ತದಲ್ಲಿ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆ ಸಂದರ್ಭದಲ್ಲಿ ವಾಲ್ಮೀಕಿ ಸಮುದಾಯದ ಬಗ್ಗೆ ಅಶ್ಲೀಲ ಪದ ಬಳಕೆ ಮಾಡಿ ಅವಹೇಳನ ಮಾಡಿದ್ದನ್ನ ಖಂಡಿಸಿ, ರಮೇಶ್ ಕತ್ತಿಯವರ ಹೇಳಿಕೆಯನ್ನ ವಿರೋಧಿಸಿ ಗೋಕಾಕ್ ತಾಲೂಕಾ ವಾಲ್ಮೀಕಿ ಸಮುದಾಯದವರಿಂದ ಭಾರಿ ಪ್ರತಿಭಟನೆ ಮಾಡಿದ್ರು. ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಟೈರ್ಗೆ ಬೆಂಕಿ ಹಚ್ಚಿ ವಾಲ್ಮೀಕಿ ಸಮುದಾಯದವರು ಆಕ್ರೋಶ ವ್ಯಕ್ತಪಡಿಸಿದ್ರು. ಬಸವೇಶ್ವರ ವೃತ್ತದಲ್ಲಿ ಜಮಾಯಿಸಿದ್ದ ನೂರಾರು ವಾಲ್ಮೀಕಿ ಸಮುದಾಯದವರು ರಮೇಶ್ ಕತ್ತಿಯವರ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ, ಅವರ ಆಕೃತಿ ದಹನ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಈ ಸಂದರ್ಭದಲ್ಲಿ ಶಾಸಕರ ಆಪ್ತ ಸಹಾಯಕರಾದ ಸುರೇಶ್ ಸನದಿಯವರು, ರಾಜಕೀಯದಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತೆ, ನೀವು ಕತ್ತಿಯಾಗಿದ್ದೀರಿ, ಹಾಗೇ ಇರಬೇಕು, ಇಲ್ಲದಿದ್ರೆ ನಿಮ್ಮನ್ನ ಕತ್ತೆಯಾಗಿ ಮಾಡೋದು ವಾಲ್ಮೀಕಿ ಸಮುದಾಯದವರಿಗೆ ಗೊತ್ತಿದೆ ಎಂದ್ರು. ಇನ್ಮುಂದೆ ಎಚ್ಚರದಿಂದಿರಲು ಎಚ್ಚರಿಕೆ ಕೂಡ ನೀಡಿದ್ರು. ಅಷ್ಟೇ ಅಲ್ಲದೆ ಸ್ಥಳೀಯ ಸನ್ನಿಂಗವ್ವ ನವಣಿಯವರು, ನಿನ್ನ ಹಾಗೆ ನಮ್ಮ ಮನೆಯಲ್ಲಿರುವ ಬೆಕ್ಕುಗಳಿಗೆ ಮೀಸೆ ಇವೆ, ಇನ್ನೊಮ್ಮೆ ಗೋಕಾಕಕ್ಕೆ ಕಾಲಿಟ್ರೆ ಕಟ್ಟಿ ಹಾಕಿ ಚಪ್ಪಲಿಯಿಂದ ಹೊಡೆಯುತ್ತೇವೆ ಅಂತ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು. ನಂತರ ಬಸವೇಶ್ವರ ವೃತ್ತದಿಂದ ತಹಸೀಲ್ದಾರ್ ಕಚೇರಿಯವರೆಗೆ ಪಾದಯಾತ್ರೆ ಮಾಡುತ್ತಾ ರಮೇಶ್ ಕತ್ತಿಯವರಿಗೆ ಧಿಕ್ಕಾರ ಕೂಗಿ ತಕ್ಷಣ ಬಂಧಿಸುವಂತೆ ತಹಸೀಲ್ದಾರ್ ಮುಖಾಂತರ ಗೃಹ ಸಚಿವರಿಗೆ ಮನವಿ ನೀಡಿದ್ರು. ಈ ಪ್ರತಿಭಟನೆಯಲ್ಲಿ ಬಸವರಾಜ್ ಸಾಯನ್ನವರ್, ಸುರೇಶ್ ನಾಯಕ್, ಈಶ್ವರ್ ಗುಡಾಜ್, ಭೀಮಸಿ ಭರಮಣ್ಣವರ್, ಸುರೇಶ್ ಕುಮರೇಶಿ ಸೇರಿದಂತೆ ನೂರಾರು ಜನ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ವರದಿ ಸಮೀರ್ ಅರ್ಭಾವಿ, GOKAK NEWS 23, Gokak.
ಈ ಬಾಯಿ ಬಿಗಿಡ್ರ ಅಲ್ಲಿ ಬ್ಯಾಡ್ರ ಸುಳಿ ಮಕ್ಳು ಅಂತೇಳಿ ಮಾತಾಡ್ತಾನೆ ರೀ. ನಿನ್ನೆ ವೋಟಿಂಗ್ ಆಗೋ ಬಜ್ಜ ಓಟ್ ಹಾಕಿ ಹೋಗುವಾಗ ಏ ಸುಳಿ ಮಗ ಹಾದ್ ಬಿಡನ್ನತ್ತಿದ್ರಿ. ಅವನು ಪರವಾಗಿ ಓಟ್ ಹಾಕವನ ಸುಳಿ ಮಗ ಅಂತ ಮಾತಾಡ್ತಿದ್ರಿ ಅವ. ಅವನು ಪರವಾಗಿ ದುಡಿಯಾರಿಗನ ಸುಳಿ ಮಕ್ಳು ಅಂತ ಮಾತಾಡ್ತಾನ. ಬ್ಯಾಡ್ರ ಅಂತೇಳಿ, ಬ್ಯಾಡ ಸುಳಿ ಮಕ್ಳು ಅಂತೇಳಿ ನಮಗೆ ಮಾತಾಡ್ತಾನ. ಜಾತಿ ಐತಿ, ಮಾತಾಡಕ್ಕೆ ಅಧಿಕಾರ ಅವಾಗ ಏನೈತ್ರಿ?
12ನೇ ಶತಮಾನದಾಗ ಬಸವಣ್ಣವ್ರು ನಾವೆಲ್ಲ ಒಂದ ಅಂತ ಹೇಳಿದಾರೆ. ಅವಾಗ ನಾವು ಮಡಿವಂತ್ರ ಯಾವ ಊರಾಗದಾನ್ರಿ ಇವ್ ಮಡಿವಂತ್ರೆ?
ಮಡಿವಂತರ ಅಂತ ಹೇಳಿದಾನ. ಹಾ.
ಇವ್ನು ಮೀಸಿ ತಿರುದು ಇವನಂತ ಮೀಸಿ ನನ್ನ ಮನ್ಯಾಗ ಬೆಕ್ಕಿಗಿದಾವ್ರಿ.
ಅಯ್ಯೋ.
ಇವನು ಮೀಸಿ 10 ಬೆಕ್ಕ ಸಾಕಿದ ನನ್ನ ಮನ್ಯಾಗ ಬೆಕ್ಕಿಗಿದಾವ. ಮೀಸಿ ಗಡ್ಡ ಯಾರಿಗಿದಾವ್ರಿ? ವಾಲ್ಮೀಕಿ ಅದಾವ್ರಿ.
ಎಸ್.
ಅವ ಏನಂತ ತಿಳ್ಕೊಂಡನ್ರಿ ನಮ್ಗೆ? ಈ ಸಲ ನಮಗೆ ಜಾತಿ ಬಗ್ಗೆ ಮಾತಾಡ್ದನ್ರಲ್ಲ, ಬ್ಯಾಡ್ರ ಅಂದನ್ರಲ್ಲ, ಅದಕ್ಕೆ ನಮಗೆ ನ್ಯಾಯ ಬೇಕ್ರಿ. ನಾವು ನ್ಯಾಯ ಸಿಗೋ ಮಟ್ಟ ಬಿಡಂಗಿಲ್ಲ. ಅವನ ಹಿಂದೆ ಬ್ಯಾಡ ಸುಳಿ ಮಕ್ಳು ಅಂದ ಒಳಗೆ ಹಿಂದೆ ನಕ್ಕ ಕೂಗು ಬರೋ ಚಪ್ಪಾಳೆ ತೆಗೆದ್ರೆ ಅವ್ರಿಗೆ ಮೊದಲು ಕ್ರಮ ಆಗ್ಬೇಕ್ರಿ. ಯಾವುದೂ ಆತ್ರಿ, ನಾವು ಎಲ್ಲ ಜಾತಿ ಭೇದ ಅಂತ ಯಾರಿಗೂ ಅನ್ನಂಗಿಲ್ಲ. ರಕ್ತಕ್ಕೆ ಹೋದ್ರೆ ಅವ್ರದ ನಮ್ಮದ ಒಂದ ರಕ್ತ ರೀ. ಏನು ಅವ್ರದ್ದು ಅವ್ರ ಬೆಳಗ ನಮ್ದು ಕರಗೈತ್ರಿ? ಇಲ್ಲ, ಎಲ್ಲಾರ್ದು ಒಂದ ರಕ್ತ. ಇವ್ರ ಜಾತಿ ನಮ್ಮನ್ನ ಎಷ್ಟು ನಮ್ಮ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಕೀಳುವಾಗಿ ನಮಗೆ ಮಾತಾಡ್ತಾರೆ ಇವ್ರು. ನಮ್ಮನ್ನ ಏನಷ್ಟು ಅವ್ರು ಈ ಸಂವಿಧಾನ ಬರೆದ್ರು ಈ ನಮ್ಮನೆ ಮಾತ್ರ ಬರೀಲಿಲ್ಲ ಅಂದ್ರೆ ನಮ್ಗೆ ಏನು ಮಾಡ್ತೀರಿ ಇವ್ರು? ಹಾಂ,
ಬುದ್ಧ ಬಸವ ಅಂಬೇಡ್ಕರ್ ಹೆಸರ ಮೇಲೆ ನಡೆದೈತೆ ನಮ್ದ.
ಏನ ಇವ್ ಏನು ನಡೆಸಿದ ನೀವು? ಅವನ ಮೀಸಿ ನುಣ್ಣಂಗ ಬೋಳಿಸಿ ಅವ್ನು ಸೀರೆ ಉಡಿಸ್ತಾನ ಏನ್ರಿ? ಹತ್ತರ ಪತ್ತರ ಮಾತಾಡ್ತಾರೆ. ನನ್ನ ಜೀವ ಇರುವವರೆಗೆ ಇನ್ನೊಂದ್ಸಲ ಬ್ಯಾಡ ಸುಳಿ ಮಕ್ಕಳ ಹಂಗ ಹಿಂಗ ಅಂತ ಮಾತಾಡಿದಂದ್ರ ಅವನ ಮನೆಗೆ ಹೋಗಿ ನುಗ್ಗಿ ಬಡಿತಾನ.
ಹಾ.
ನಾನು ಏನು ಮಾಡ್ತಾನೆ ಮಾಡ್ಲಿ ಅವನು.
ಹಾ. ಹಿಡಿದನ ಕಟ್ಟೆ.
ಅವನು ಮೀಸಿ ಸಣ್ಣಂಗ ಚಂದಂಗ ನಾನ ಬೋಳಿಸ್ತಾನ. ನಾವಳಿಗೆ ನಮ್ಮ ಊರಾಗ ನಾವಳಿಗೆ ಕರ್ಕೊಂಡು ಹೋಗಿ ಮೀಸಿ ಗಡ್ಡ ತಿರುವಾತಲ್ಲ ಅವನಂತ ಮೀಸಿ ನಮ್ಮ ಬೆಕ್ಕಿಗೆ ಅಂತ ಹೇಳತ್ತಾನ.
ಹಾ.
ಅವನು ಮೀಸಿ ಬೋಳಿ ಸೀರೆ ಉಡಿಸಿ ಬರ್ತಾನ ಅವನು.
ಏ ಇನ್ನೊಂದು ಮೆಟ್ಟ ಹಿಡಿದಂಗ ಬಿಡ್ತಾವ,
ಅಂತ ಕೆಲಸ ನಾವ್ ಯಾರು ಮಾಡಂಗಿಲ್ಲ. ಅವ್ನು ನಾಳೆ ಗೋಕಾಕ್ ಬಂದ್ರ ಹಾಕಿನ ಇಲ್ಲಿ ಕಟ್ಟಿ ಹಾಕಿ ಚಪ್ಪಲ್ ಹಾರ ಹಾಕಿ ಬಿಡ್ತೀವಿ ಅವನು.
ಕರ್ಕೊಂಡ್ ಬಂದವನು ಬಿಡ್ತಾವ.
ಹಾ, ಕರ್ಕೊಂಡು ಬಂದ ಅವ್ನು ಮೊದಲು ಬಡ್ದ ಅವ್ ಎಲ್ಲಿರ್ತಾನೆ ಹಿಡ್ಕೊಂಬಂದು ಬಡಿತಾವ.
ಹಾ.
ಅವ್ ಏನು ಮಾಡ್ತಾನೆ ಮಾಡ್ಲಿ, ಅದಕ್ಕೆ ರೆಡಿ ಅದವ್ರಿ ನಾವು. ನನ್ನ ಹೆಸರು ಶಿವಗಂಗವ್ವ ಕರೆಣ್ಣವ್ರು.
DCC bank ಚುನಾವಣೆ ಮತದಾನ ಪ್ರಕ್ರಿಯೆ ನಡೆದಿತ್ತು. ಆ ಪ್ರಕ್ರಿಯೆ ನಡೆದಾಗ ರಮೇಶ್ ಕತ್ತಿ ಎಂಬ ಮಾಜಿ DCC bank ಅಧ್ಯಕ್ಷರು ಹಾಗೂ ಮಾಜಿ ಸಂಸದರು ಒಂದು ಜಾತಿ ಬಗ್ಗೆ ಮಾತಾಡ್ತಾರೆ. ಅದು ಹೆಂಗಂದ್ರೆ ಜಾತಿ ನಿಂದನೆ ಮಾಡೋದು, ಮತ್ತ ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದು. ನೋಡ್ರಿ ರಮೇಶ್ ಕತ್ತಿ ಅವ್ರೇ, ನಿಮಗೆ ಹೇಳ್ತೇವೆ, ಇದು ಕೊನೆ ಆಗ್ಬೇಕು. ಮತ್ ನಿನ್ನೆ ದಿನ ಇಲ್ಲ ನಾನು ಅದು ಹಾಗ ಅಂದಿಲ್ಲ, ಇದನ್ನ ರಾಜಕೀಯ ದುರುದ್ದೇಶವಾಗಿ ತಿರ್ಚಿದಾರು ಅಂತ ನೀವು ಹೇಳ್ತೀರಿ. ಇದು ನಿಮಗ್ ತಪ್ಪೈತಿ. ಸಂಪೂರ್ಣ ವಿಡಿಯೋ ನೀವು ನೋಡ್ಬೇಕು. ನಿಮಗೆ ಯಾರು ಗೈಡ್ಲೈನ್ಸ್ ಮಾಡಿದಾರ ನಮಗ್ ಗೊತ್ತಿಲ್ಲ. ಮತ್ ನಾವು ಪೊಲೀಸ್ ಇಲಾಖೆದವ್ರಿಗೆ ಒಂದ್ ವಿನಂತಿ ಮಾಡ್ಕೋತೀವಿ, ಬರೀ ರಮೇಶ್ ಕತ್ತಿ ಅವ್ರ ಮೇಲೆ ಅಷ್ಟೇ ಪ್ರಕರಣ ದಾಖಲಾದ್ರೆ ಆಗುದಿಲ್ಲ. ಅವ್ರ ಜೊತೆಗೆ, ಆತನ ಜೊತೆಗೆ ಅವ್ರ ಹಿಂಬಾಲಕರು ಯಾರ್ಯಾರು ಇದ್ದಾರಲ್ಲ, ಆ ಪದ ಅಂದ ಕೂಡಲೇನ ಅವ್ರು ನಗುವಂತ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿದಾರ, ನಗಪಾಟೆ ಮಾಡಿದಾರ. ಅವ್ರ ಮೇಲೂ ಸಹಿತ ಕ್ರಮ ಕೈಗೊಳ್ಬೇಕು, ಸ್ವಯಂ ಪ್ರೇರಿತವಾಗಿ ದೂರು ದಾಖಲಾಗಬೇಕು. ಮತ್ ಇನ್ನೊಮ್ಮೆ ಇದೇನು ವಾಲ್ಮೀಕಿ ಸಮುದಾಯ ರಾಜ್ಯದಲ್ಲಿ ಬಹಳ ಒಂದು ರಾಜಕೀಯವಾಗಿ, ಒಂದು ಆರ್ಥಿಕವಾಗಿ, ಒಂದು ಶೈಕ್ಷಣಿಕವಾಗಿ ಬೆಳೆದ ಇವ್ರಿಗೆ ನೋಡಕ್ ಆಗ್ತಾ ಇಲ್ಲ. ಇವತ್ತು ಗೋಕಾಕದಾಗ ನಾವು ಪ್ರತಿಭಟನೆ ಮಾಡಿದ್ವು ಅಂದ್ರೆ ಬರೀ SC ST ಅಟ್ಟೆ ಅಲ್ಲ, ಅದರ್ಸ್ ಲಿಂಗಾಯತರಾಗಿರ್ಬೋದು, ಉಪ್ಪಾರಾಗಿರ್ಬೋದು, ಕುರುಬರಾಗಿರ್ಬೋದು, ಎಲ್ಲಾ ಜಾತಿ ಮುಸ್ಲಿಮರಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಎಲ್ಲಾರು ಬಂದು ವಾಲ್ಮೀಕಿ ಸಮಾಜ ಜೊತೆಗೆ ನಾವು ಅದೀವಿ ಅಂತೇಳಿ ಹೇಳಿದಾರ. ನಾವು ಯಾವತ್ತೂ ಸಹಿತ ವಾಲ್ಮೀಕಿ ಜನಾಂಗದವ್ರ ಜೊತೆಗೆ ಇರ್ತೀವಿ. ಮತ್ ಇನ್ನೊಂದ್ ನೀವು ಅರ್ಥ ಮಾಡ್ಕೋಬೇಕು, ಪ್ರತಿ ಬಾರಿ ನೀವು ಎಲ್ಲರ ಕಾರ್ಯಕ್ರಮದಾಗ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕೂಗ್ತೀರಿ. ಆದ್ರ ಆ ಜೈ ಶ್ರೀರಾಮ್ ಅನ್ನ ಬರೆದವರು ಯಾವ ಸಮುದಾಯದವ್ರು ಅಂದ್ರ ವಾಲ್ಮೀಕಿ ಸಮಾಜದವರು ಅಂತೇಳಿ ನೀವು ಅರ್ಥ ಮಾಡ್ಕೋಬೇಕು. ಆದ್ರಿಂದ ದಯಮಾಡಿ ನಿಮಗ ಇನ್ನೊಮ್ಮೆ ಇದು ಲಾಸ್ಟ್ ಎಚ್ಚರಿಕೆ, ಇನ್ನು ಮುಂದೆ ಈ ರೀತಿ ಆಗ್ಬಾರ್ದು. ಇನ್ನು ಮುಂದೆ ಏನಾರ ನೀವು ನಮ್ಮ ವಾಲ್ಮೀಕಿ ಸಮುದಾಯದ ಬಗ್ಗೆ ಆಗ್ಲಿ ಹಾಗೂ ನಮ್ಮ ನಾಯಕರ ಬಗ್ಗೆ ಆಗ್ಲಿ ಏನಾರ ಮಾತಾಡಿದ್ರ ನಾವು ಬಿಡುವುದಿಲ್ಲ ಅಂತೇಳಿ.
ಸಹಕಾರಿ ಬ್ಯಾಂಕಿನ ಮತ ಎಣಿಕೆ ಕಾರ್ಯಕ್ರಮ ಹಾಗೂ ಸಾಯಂಕಾಲ 4 ಗಂಟೆಗೆ ಏನು ಫಲಿತಾಂಶ ಪ್ರಕಟ ಆಗಬೇಕಾಗಿತ್ತು. ಆ ಸಂದರ್ಭ ಒಳಗೆ 16 ಸ್ಥಾನಕ್ಕೆ ಏನು ರಿಸಲ್ಟ್ ಬರಬೇಕಾಗಿತ್ತು. 9 ವಿರೋಧ ಆಗಿದ್ದು, ಇನ್ನು ಉಳಿದ 7ಕ್ಕೆ ರಿಸಲ್ಟ್ ಅನೌನ್ಸ್ ಆಗಬೇಕಾಗಿತ್ತು. ತಾನು ಗೆಲ್ಲೋದ ಎಲ್ಲರಿಗೂ ಗೊತ್ತೈತಿ, ಅವ್ನು ಗೆಲ್ತಾನೆ ಅನ್ನೋದು ಎಲ್ಲರಿಗೂ ಗೊತ್ತೈತಿ, ನಮಗೂ ಗೊತ್ತಿತ್ತು, ಅವನಿಗೂ ಗೊತ್ತಿತ್ತು. ಆದ್ರೆ ಅದನ್ನು ನಾ ದೊಡ್ಡ ಗೆಲುವು ಅಂತ ತಿಳ್ಕೊಂಡು ಕೇಸಿ ಇಡೀ ರಾಜ್ಯನ ನಾ ಗೆದ್ದನಪ್ಪ ಅನ್ನೋ ನಿಟ್ಟಿನೊಳಗೆ ಅವ ಹಾರಾಡ್ತದ್ದ. ಆ ನಿಟ್ಟಿನೊಳಗೆ ಏನು ಹಿಂದುಳಿದ ಏನು ಸಮಾಜ ಐತಿಲ್ಲ, ಆ ಸಮಾಜನ ತುಚ್ಛವಾಗಿ ಅವಹೇಳನಕಾರಿಯಾಗಿ ವಾಲ್ಮೀಕಿ ಮುಖಂಡರನ್ನ, ವಾಲ್ಮೀಕಿ ಸಮಾಜವನ್ನು ಅತ್ಯಂತ ಹೇಯಕರವಾಗಿ ಶಬ್ದ ಬಳಕೆ ಮಾಡಿದಾನ. ಅದನ್ನೆಲ್ಲ ತಾವು ಮೀಡಿಯಾದಾಗ ನೋಡಿದಿರಿ. ಅದು ನನ್ನ ಬಾಯಿಲೆ ಅನ್ನುವಂಥ ಮಾತಲ್ಲ. ಈ ಸಂದರ್ಭದೊಳಗೆ ನಮ್ಮ ನಾಯಕರು ವಾಲ್ಮೀಕಿ ಇದ್ದಾರ, ಅಂಥವ್ರು ಇದ್ದಾರು ಅಂತಲ್ಲ, ನಮ್ಮ ನಾಯಕರು ಬೇಕಾದವರು ಇರಲಿ. ಇವತ್ತು ಯಾವ ಸಮಾಜ ಈ ಸಮಾಜ ಅಂತ ಹೇಳ್ತಿಲ್ಲ, ಹಿಂದುಳಿದ ಸಮಾಜದ ಜೊತೆಗೆ ಎಲ್ಲ ಸಮಾಜನ ಅವಹೇಳನ ಮಾಡ್ಕೋತಾನೆ ಬಂದಿದ್ದ. ನಾವು ಎಲ್ಲರನ್ನೂ ಬೇದ ನಾವು ಅಂತಲ್ಲಿ ಭೇಟಿ ಹಾಕಿ ಹೋದಾರು ಸೇಕ್ ಬೇಕು ಅಂತದನ ಅಂಥ ರಕ್ತದಿಂದ ಬಂದವದ ನಾವು. ಒಂದೇ ಮಾತನ್ನ ಹೇಳ್ಬೇಕಂದ್ರೆ ಇದು ಅವಾಗ ಶೋಭೆ ಅಲ್ಲ, ಅವ್ನು ಶೋಭೆ ತರುವಂಥ ಮಾತಲ್ಲ. ಗ್ರಹ ಮತ್ತು ಕತ್ತಿ ಅವರೇ ನೀವು ತಿಳ್ಕೋರಿ, ಭಾಳ ಶೇನೆ ಅದನ್ನು ಮೀಸಿ ತಿರುವಾತನಂತ ಏನು ಮಾತಾಡ್ತಿಲ್ಲ, ಇದು ಅಲ್ಲ. ನಿನ್ನಂಥ ಅಪ್ಪನಂಥ ಹೊರಗಡೆ ಮಾತಾಡೋರದಾರು, ಎಲ್ಲರೂ ಅದಾರ, ಎಲ್ಲರದ್ದು ತಾಯಿ ಹಲ್ಲ ಕುಡ್ದಾರ. ಹುಷಾರ್ದಾಗಿರಪ್ಪ, ಹುಷಾರ್ದಾಗಿರ. ಏನು ಬಾಯಿನಿಂದ ಏನು ಕೈ ಮಾಡ್ತಿ, ಏನು ಇದನ್ನು ಮಾಡ್ತಿ, ಏನು ಡ್ಯಾನ್ಸ್ ಮಾಡ್ತಿ, ಎಟ್ಟು ಕುಡಿತಿ, ಎಲ್ಲಿ ಉಳ್ಳಾಡ್ತಿ, ಯಾರ್ಯಾರ ಮನೆಗೆ ಹೋಗ್ಯನು ಎಲ್ಲ ಗೊತ್ತೈತೆ, ಯಾರಿಗೇನು ಗೊತ್ತಿಲ್ಲ. ಎಲ್ಲೆಲ್ಲಿ ಹೋಗಿ ನೀನು ಏನು ಮಾಡ್ತಿ, ರಾತ್ರಿ ಏನು ಮಾಡ್ತಿ, ಹಗಲು ಏನು ಮಾಡ್ತಿ ಎಲ್ಲ ಗೊತ್ತೈತೆ. ಚಂದಂಗೆ ನಿನ್ನ ನ್ಯಾಲಿಗೆ ಬಾಯಾಗ ಇಟ್ಕೊಂಡ್ರೆ ಚಲೋ, ಇಲ್ಲಕ್ಕೆ ನ್ಯಾಲಿಗೆ ಕೋಲ್ ಬೇರೆ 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 ಕಡೆ ಕೊಡೋದಾಕೈತಿ. ಈ ಮಾಧ್ಯಮಕ್ಕೆ ಅಂದ್ರೆ ಎಚ್ಚರಿಕೆ ಕೊಡತ್ತು. ಗೋಕಾಕ್ ಜನತೆ ಅಷ್ಟೇ ಅಲ್ಲ, ಗೋಕಾಕ್ ಜನತೆನ ನೀ ಅವಮಾನ ಮಾಡಿದಿ, ಗೋಕಾಕ್ ಜನತೆ ಮುಂದೆ ಸಡ್ಡು ಹೊಡಿದಾರೆ, ನೀ ಸಡ್ಡು ಹೊಡ್ಯಾಕೆ ಬಾ. ರಾಜಕಾರಣದಾಗ ಯಾವಾಗ ಬೇಕಾ ಸೋಲು ಗೆಲುವು ಇರೋದನ್ನು ಭಾಳ ಮಿಶ್ರಿತ ಹೋಗಬೇಡ. ಈಗ ಸೋತು ಅಂತಂದ್ರೆ ಏನು ಇದೊಂದು ಈಗೇನ DCC bank ತಿಳಿತಿಲ್ಲ, ಮುಚ್ಕೊಂಡು ಕುಂತಿಲ್ಲ, ಭಾಳ ಹರ್ಯಾಡಕ್ಕೆ ಹೋಗ್ಬೇಡ. ಮುಚ್ಕೊಂಡ್ ಕೂತಿದಂದ್ರೆ ಮುಚ್ಕೊಂಡ್ ಕುಂಡ್ರು ಅಷ್ಟೇ. ಏನು 3-4 ಸೀಟ್ ಬಂದ ಕೇಸಿಂದ ಏನು ನಮ್ದು ಏನು ಏನೋ ಅನ್ನತ್ತಾರಲ್ಲ, ಏನೋ ಅಣ್ಣ ತಮ್ಮ ಅಂತ ಏನು ಜೋಡೆತ್ತ, ನಿಮ್ಮ ಜೋಡೆತ್ತ ಯಾವಾಗ ಜೊತೆಗೆ ಹೇರಿದಿತ್ತು, ಯಾವಾಗ ಹೋಗ್ತೈತು, ಯಾವಾಗ ಒಂದಕ್ಕೆ ನಮಗೇನು ಗೊತ್ತಿಲ್ಲ. ಇದು ನಿಮ್ಮ ಎಲ್ಲ ಗೊತ್ತೈತಿ. ನಿಮ್ಮ ಹಿಂದೆ ಏನೇನು ದುಬ್ದಾ ಚೂರಿ ಹಾಕ್ತೀರಿ, ಏನೇನು ಮಾತಾಡ್ತೀರಿ ಎಲ್ಲ ಗೊತ್ತೈತಿ. ಸುಮ್ಮನೆ ನಮ್ಮ ನಾಯಕರು ಅದಾರ, ನಮ್ಮ ನಾಯಕರು ಅದಾರ, ಪಾಪ ಅವ್ರು ಯಾಕೆ ಬರಕ್ಕೆ ಹೋದ್ರು? ಇದನ್ನು ನಾವು ಸ್ವಾಭಿಮಾನದಿಂದ ನಮ್ಮ ಜಾತಿಗೆ ಧಕ್ಕೆ ಆಗೋಣಂತಲೇ ಮಾಡತ್ತು. ನಮ್ಗೆ ಯಾರು ಕುಮ್ಮಕ್ಕೆ ಕೊಟ್ಟ ನೀವು ಮಾಡಿರಿ, ಅವ್ರು ಮಾಡಿರಿ, ಇವ್ರು ಮಾಡ್ರಿ ಅಂತೇಳಿ ಯಾರಿಗೆ ನಾವೇನು ಫೋನ್ ಹಚ್ಕೊಂಡು ಕರೆದೇ ಇಲ್ಲ. ಅವ್ರು ಸ್ವ ಖುಷಿಯಿಂದ ಮಾಡಾಕತ್ತಾರ. ತಿಳ್ಕೊಂಡು ಹೆಜ್ಜೆ ಇಡು.
ಈಗ ಅವರೆಲ್ಲ ಅದು ನಾವು ಆ ರೀತಿ ಅಂದಿಲ್ಲ ಮತ್ತು ರಾಜಕೀಯ ಉದ್ದೇಶದ ಅದನ್ನ ತಿರುಚಿ ಅಂತ ಹೇಳಿದಂತೆ ವಿಶ್ವಾಸ
ಅವ ಹೆಂಗೆ 7ರಾಗ ಹುಟ್ಟಿದ್ವು ಅಂತ ಕೇಳೋಣ, ನಾವು ಏನು 7ರಾಗ ಹುಟ್ಟಿಲ್ಲಲ್ಲ. ಆ ವಿಡಿಯೋ ತೆಗೆದು ನೋಡು ಅಂತೇಳಿ ಅವ್ನು ನೋಡ್ರಾಗ ಅಂತೇಳಿ ಏನೋ ಡಾಲ್ಬಿ ಆರ ರಾತ್ರಿ ರಾತ್ರಿ ಅವ ಒಂದು ಹಾಫ್ 90 ಕುಡ್ಕೊಂಡ್ ರಾತ್ರಿ ಬಾಗಲ್ದಾಗ ಕುಂತ ಅಂಗಳದಾಗ ಕುಂತ ಮಾತಾಡ್ಯಾನಲ್ಲ, ಏ ಹಂಗೆ ಹಿಂಗೆ ನಾನು ಡಾಲ್ಬಿ ಹಚ್ಚಬೇಡ ತಂದರು, ಅದನ್ನ ತಿರ್ಚಿದಾರೋ ಇದಂತೂ ಹತಾಶೆ ಆಗ್ಯಾರೋ.
ಅನ್ಲಾಕ್ರಿ.
ನಿನ್ನಂಥ ಇಲೆಕ್ಷನ್ಗಳು ಭಾಳ ಮಾಲ್ ನೋಡಿದಾರ. ನಾ ದೊಡ್ಡ ದೊಡ್ಡ ನಾಯಕರು, ನಮ್ದು ಏನು ನಾಯಕರದಾರ ಭಾಳ ನೋಡಿದಾರ, ರಾಜ್ಯ ತುಂಬ ನೋಡಿದಾರೆ. ಪಾಪ ನಿಂದೇನದ ಇದು ಅಡುಗೆ ಮನ್ಯಾಗಿಂದ KAP ಗೆದ್ದಿನ ಅಂತೇಳಿ ಭಾಳ ಮೆಸಿತಿರು, ಏನು ನೀವು ಹೊಂಟಿದಿಲ್ಲ, ಅದು ಭಾಳ ಭಾಳ ಓವರ್ ಮಾಡಕ್ಕೆ ಹೋಗ್ಬೇಡ. ನೋಡ್ಕೋ, ತಿರ್ಚುವಂಥ ಅವಶ್ಯಕತೆ ಇಲ್ಲ. ತಿರ್ಚೋದೇನೋ ಲೋಕಕ್ಕೆ ಗೊತ್ತೈತಿಲ್ಲ ನೀ ಏನು ಬೆದ್ದೆ ಅಂತ ಅನ್ನೋದು. ಮತ್ತು ನೀ ಬೇದ್ರ ಡಾಲ್ಬಿ ಬಂದ್ ಮಾಡಿ ಅವ್ರು ಯಾಕೆ ನಗ್ತಾರೋ? ಅವ್ರು ಯಾಕೆ ನಗ್ತಾರ? ಡಾಲ್ಬಿ ಬಂದ್ ಮಾಡ್ರು ಹಚ್ಚಬೇಡತ್ತಂದ್ರೆ ಮುಂದಿನವ್ರು ಯಾಕೆ ನಗ್ತಾರೋ? ನೀ ಏನು ಬೇದೇನು ಇದ್ರಿಗ್ಯಾರು ಗೊತ್ತೈತಿ. ಇದು ನೀ ಅಷ್ಟೇ ಅಲ್ಲ, ನಿನಗೇನು ಜೋಡಿ ಸಾಥ್ ಕೊಟ್ಟು ನಕ್ಕದಲ್ಲ ಅವ್ರ ಮೇಲೂ ಕ್ರಮ ಕೈಗೊಳ್ಬೇಕಂತ ನಾವು ವೈಯಕ್ತಿಕವಾಗಿ. ಅದಕ್ಕೆ ಭಾಳ ಹುಷಾರ, ನ್ಯಾಲಿಗೆ ನ್ಯಾಲಿಗೆ ಒಳಗಿರಲಿ, ಯಾವ್ದೋ ಮನುಷ್ಯಗೆ ಜಾತಿಗೆ ಧಕ್ಕೆ ಆದ್ರೆ ಬಿಡುವಂಥ ವಿಚಾರ ಬರೋದಿಲ್ಲ. ಇವತ್ತು ನಾನು ಮಾತಾಡಿ ನನ್ನ ಬಿಡೋದಿಲ್ಲ, ಯಾರು ಸೇಮ್ ಮಾತಾಡ್ರು ಸೇಮ್ನ ಬಿಡೋದಿಲ್ಲ ಜನ. ಯಾಕೆ ಜನ ತಿರುಗಿ ಬಿದ್ದರೆ ಎಂತೆಂಥ ಸರ್ಕಾರಗಳು ಉಳಿ ಹೋಗ್ಯಾವ, ಸರ್ಕಾರಗಳು ಕಚೇರಿಗೆ ಉರಿ ಹಚ್ಚಾರ. ನೀನು ಆಫೀಸ್ಗೆ ನಿನಗೆ ಉರಿ ಹಚ್ಚೋ ಕಾಲ ಭಾಳ ದೂರ ಇಲ್ಲ. ಜ್ಞಾತಿಗೆ ಇದ್ದಿ ಚಲೋ, ಇಲ್ದಕ್ಕನ ಉರಿ ಹಚ್ಕೋದಾಗದ ಐತಿ. ಸ್ವಲ್ಪ ಹುಷಾರ್ದಾಗಿರಿ, ಕತ್ತಿ ಅವ್ರೆ ಕತ್ತಿ ಹಾಕಿ ಹೋಗ್ಬೇಡ ಅಂತೇಳಿ ಇದನ್ನು.